Jungle. Audio Jungle.
Gangavathi ನಗರಸಭೆಯ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರಾದ ಶ್ರೀ ಕಾಸಿಂಸಾಬ್ ಗದ್ವಾಲ್ ರವರು ನಮ್ಮ ಎಟಿವಿ ಪ್ರತಿನಿಧಿಯೊಂದಿಗೆ ಮಾತನಾಡಿ, ಇದೇ ಜೂನ್ ಹದಿನೇಳರಂದು ಬಡವರ ಬಂಧು, ಭತ್ತದ ನಾಡು ಗಂಗಾವತಿಯ ಅಭಿವೃದ್ಧಿ ಹರಿಕಾರ, ಜನಪ್ರಿಯ ನಾಯಕ, ಮಾಜಿ ಸಚಿವರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ಜನುಮ ದಿನದ ಅಂಗವಾಗಿ ನಗರದ ಉಪವಿಭಾಗ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸಿ, ನಂತರ ಕಂಪ್ಲಿ ರಸ್ತೆಯಲ್ಲಿ ಬರುವ ವೃದ್ಧಾಶ್ರಮದಲ್ಲಿರುವ ವೃದ್ಧರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ಅಭಿಮಾನಿಗಳು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದ್ದಾರೆ.
ಇದೇ ದಿನಾಂಕ ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ದಿವಸ ನಮ್ಮ ಮಾಜಿ ಸಚಿವರಾದ, ಜನಪ್ರಿಯ ನಾಯಕರು ಆದ ಮಾಜಿ ಸಚಿವರು ಇಕ್ಬಾಲ್ ಅನ್ಸಾರಿ ಅವರ ಹುಟ್ಟಿದಬ್ಬ ಶುಭಾಶಯಗಳು ಕೋರ್ತಾ ಇದ್ದೀವಿ. ಈ ಗಂಗಾವತಿ ನಗರದಲ್ಲಿ ನಾವು ಎಲ್ಲ ಅಭಿಮಾನಿಗಳು ಕೇಳಿದ್ವಿ, ಸರ್ ಹುಟ್ಟಿದಬ್ಬ ಇದೆ ಮಾಡ್ತಾರೆ ಅಂತ ಹೇಳಿದರೆ, ಇಲ್ಲಿಲ್ಲ ಹಬ್ಬ ಅದು ಬೇಡ ನಮಗೆ, ಅಭಂಡ ಮಾಡೋದು ಬೇಡ, ನೀವೆಲ್ಲ ನಿಮ್ಮ ಕಡೆಯಿಂದ ಏನೋ ಸಾಧ್ಯ ಆದರೆ ಬಡವ್ರಿಗೆ ಆದಷ್ಟು ಊಟ ಮಾಡಿಸ್ರಿ, ಏನು ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಅಂತ ನಮ್ಗೆ ಅವರು ಆದೇಶ ಮಾಡಿದರು. ನಾವೆಲ್ಲ ಅಭಿಮಾನಿಗಳು ಸೇರಿ ಸಾಕಷ್ಟು ಬ್ಯಾನರ್ಗಳು ಹಾಕಾರ ತಮ್ಮ ತಮ್ಮ ಖರ್ಚಿನಿಂದಾನೆ ಅಭಿಮಾನಿಗಳು ಬೇಡ ಅಂದರೂ ಕೂಡ. ಅದೇ ಪ್ರಯುಕ್ತ ನಾಳೆ ಮಂಗಳವಾರ ದಿವಸ ಬೆಳಗ್ಗೆ ಏಳು ಗಂಟೆಗೆ ಸರ್ಕಾರಿ ಗಂಗಾವತಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಾಲು, ಬ್ರೆಡ್ಡು ಹಂಚು ಹಂಚು ಮಾಡುತ್ತಾ ಮತ್ತು ಕಂಪ್ಲಿ ರೋಡ್ನಲ್ಲಿರುವ ವೃದ್ಧಾಶ್ರಮಕ್ಕೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದೀವಿ ನಾವು ಅಭಿಮಾನಿಗಳಿಂದ. ಅವ್ರು ಹೇಳೋದೇನೆಂದರೆ, ಎಲ್ಲ ಹೇಳಿ ನಮ್ಮ ಆಶೀರ್ವಾದ ಸಾಕು, ನೀವೇನು ಖರ್ಚು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಚೆನ್ನಾಗಿರ್ಬೇಕನ್ನೋ ಬಯಸರು ಅವರು ಏಕಾಕಿ ವ್ಯಕ್ತಿ ಅಂದರೆ ಅದು ಇಕ್ಬಾಲ್ ಅನ್ಸಾರಿ ಅವರು ಹೇಳೋಕ್ಕೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ನಾವು ಮಂಗಳವಾರ ಬೆಳಿಗ್ಗೆ ಗಂಗಾವತಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಲು, ಬ್ರೆಡ್ಡು ಎಲ್ಲ ಹಂಚಿಕೆ ಮಾಡಿ, ನಂತರ ಹತ್ತು ಗಂಟೆಗೆ ವೃದ್ಧಾಶ್ರಮಕ್ಕೆ ಹೋಗಿ ಬಡವರಿಗೆ ಅಲ್ಲೇ ಇವರಿಗೆ ಊಟದ ವ್ಯವಸ್ಥೆ ಕೂಡ ಇದೆ. ಎಲ್ಲರೂ ಬಂದು ಆ ಬಾ ಇದರಲ್ಲಿ ಭಾಗವಹಿಸ್ಬೇಕಂತ ತಮ್ಮನ್ನು ವಿನಂತಿ ಮಾಡಿಕೊಳ್ತೇನೆ. ಭಾಗವಹಿಸಿ ಆಶೀರ್ವಾದ ಮಾಡ್ಬೇಕಂತ ತಮ್ಮನ್ನು ವಿನಂತಿ ಮಾಡಿಕೊಳ್ತೇನೆ.